ನಮಸ್ತೆ ಸ್ನೇಹಿತರೆ, ನೋಡಿ ಇದೊಂದು ಚಿಕ್ಕ ಚಿಕ್ಕ ಬೈಗಿ ಮೀನು ಹೇಗೆ ಸಾರು ಮಾಡ್ತೀವಿ ಅಂತ ತೋರಿಸೋಣ ಅಂತ ಒಂದು ವಿಡಿಯೋ ಮಾಡಿದೆ. ಇದು ತುಂಬ ಹೆಲ್ದಿ ಇದು. ನೋಡಿ, ಚಿಕ್ಕ ಚಿಕ್ಕದು ಸ್ವಲ್ಪ ಚೆನ್ನಾಗಿರೋದು ಸಿಕ್ಕಿತ್ತು, ಅದಕ್ಕೆ ತೋರಿಸೋಣ ಅಂತ ಮಾಡಿದೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಗುಂಡು ಗುಂಡಿಗಿರಬೇಕು ಸ್ವಲ್ಪ, ತುಂಬ ಇದಿದ್ದರೆ ಚೆನ್ನಾಗಿಲ್ಲ. ಈ ಥರ ನೋಡಿ ಹೀಗಾದರೂ ಇರಬೇಕು, ಇದು ತುಂಬ ಚೆನ್ನಾಗಿರುತ್ತೆ ಈ ಥರ ಗುಂಡು ಗುಂಡಿಗಿದ್ರೆ. ಮಸಾಲೆಗಳು ನೋಡಿ ಮಾಮೂಲಿ ಇದು ಮೆಣಸು ಒಂದು ಇಪ್ಪತ್ತು, ನಾನು ಸ್ವಲ್ಪ ಏನು ಒಂದೂವರೆ ಕೆ ಜಿ ಆಗೋಷ್ಟಕ್ಕೆ ತೋರಿಸ್ತಾ ಇರೋದು ಇದು. ಈ ಥರ ಬೆಳ್ಳುಳ್ಳಿ ಸ್ವಲ್ಪ, ಒಂದು ಏಳೆಂಟು ಎಸಳು, ಅರಿಶಿಣ ಸ್ವಲ್ಪ ಜಾಸ್ತಿ ಹಾಕಿ, ಮೆಂತ್ಯಕಾಳು ಸ್ವಲ್ಪ ಒಂದು ಕಾಲು ಚಮಚ, ಒಂದು ಚಮಚ ಜೀರಿಗೆ, ಒಂದು ಚಮಚ ಮೆಣಸಿನಕಾಳು ಮತ್ತು ಎರಡು ಚಮಚ ಇದು ಹಾಕಿದ್ದೀನಿ ಕೊತ್ತಂಬರಿ, ಒಂದು ಚಿಕ್ಕ ಈರುಳ್ಳಿ ಒಂದು ಪೀಸ್ ಕಟ್ ಮಾಡಿ ಹಾಕಿದ್ದೀನಿ. ಹುಳಿ ಮಾತ್ರ ಸ್ವಲ್ಪ ಜಾಸ್ತಿ ಹಾಕಬೇಕು. ಹುಣಸೆಹಣ್ಣು ಆದರೂ ಸಹ ನಾವು ಇದು ವಾಟೆ ಹುಳಿ ಹಾಕೋದು, ನೀವು ಹುಣಸೆಹಣ್ಣು ಹಾಕೋದಾದರೆ ಇದೇ ಪ್ರಮಾಣದಲ್ಲಿ ಹಾಕಿ. ಸ್ವಲ್ಪ ಹುಳಿ ಸ್ವಲ್ಪ ಜಾಸ್ತಿ ತಗೊಳುತ್ತೆ, ಇದು ಚೆನ್ನಾಗಿರುತ್ತೆ ಹುಳಿ ಹುಳಿ ಆದರೆ. ನಾವು ಇದು ಬಾಯ್ಲ್ಡ್ ರೈಸಿಗೆ ಮಾಡೋದು, ನಾವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತೀವಿ ಅಂದರೆ ಸ್ವಲ್ಪ ಜಾಸ್ತಿ ಜನ ಇದ್ದೀವಿ ಅಂತ. ನೀವು ಕಮ್ಮಿ ಮಾಡುವಾಗ ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಸ್ವಲ್ಪ ತೆಂಗಿನಕಾಯಿ ಅಷ್ಟೇ ಒಂದು ಅರ್ಧ ಆಗುವಷ್ಟು ಹಾಕಿ ಸ್ವಲ್ಪ ಹಾಕಿದ್ದೆ ನಾನು, ನಮಗೆ ಸ್ವಲ್ಪ ರಸ ಎಲ್ಲ ಬೇಕಾಗತ್ತೆ ಅಂತ. ಈ ಥರ ಎಲ್ಲ ಒಟ್ಟಿಗೆ ಗ್ರೈಂಡ್ರಿಗೆ ಹಾಕಿ ಮುಚ್ಚಿಡೋದು. ಅದನ್ನು ಕುಯ್ಯೋಷ್ಟಕ್ಕೆ ಇದು ನುಣ್ಣಾಗುತ್ತೆ. ಇದು ಕಟ್ ಮಾಡೋದು ಸ್ವಲ್ಪ ಚಿಕ್ಕ ಚಿಕ್ಕದಲ್ವ, ತುಂಬ ಸ್ವಲ್ಪ ಇದು ಮಾಡ್ತಾರೆ ಎಲ್ಲ ಕಟ್ ಮಾಡೋಕ್ಕೆ. ಪ್ಲೇಟಲ್ಲಿ ಕಟ್ ಮಾಡಿ ಸಹ ಕೊಡ್ತಾರೆ ಕೆಲವು ಕಡೆ. ಈ ಥರ ನೋಡಿ, ಇದು ಹೆಚ್ಚಿ ಹಾಕೋಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ ಮತ್ತು ಎರಡು ಹಸಿಮೆಣಸು ಹಾಕಿದ್ದೆ. ನೀವು ಶುಂಠಿ ಬೇಕಾದರೆ ಒಂದು ಒಂದು ಇಂಚು ಶುಂಠಿ ಕಟ್ ಮಾಡಿ ಹಾಕ್ಬೋದು ಎಂಡಲ್ಲಿ, ಚೆನ್ನಾಗಿರುತ್ತೆ ಸಾರು ಕುದಿಸುವಾಗ ಹಾಕಿ. ಇದು ಇವಾಗ ನುಣ್ಣಾಯಿತು ನೋಡಿ, ಕಟ್ ಮಾಡಿದ್ದು ತೋರಿಸಲಿಲ್ಲ ನಾನು. ಈ ಥರ ಈ ಹದ್ದಲ್ಲಿ ಇಟ್ಕೊಳ್ಳಿ, ಅನ್ನಕ್ಕೆ ಚೆನ್ನಾಗಿರುತ್ತೆ. ತುಂಬ ಥರ ಮಾಡ್ತಾರೆ ಈ ಮೀನನ್ನು, ನಾವು ಹೀಗೆ ಮಾ ಈ ಥರ ಮಾಡ್ತೀವಿ ಜಾಸ್ತಿ. ಇದನ್ನು ಕಟ್ ಮಾಡಿ ಮಸಾಲೆ ರುಬ್ಬಿದ್ದಿದೆಯಲ್ಲ ಇದಕ್ಕೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದು ಮಾಡೋಕ್ಕಿಡೋದು. ನಾನು ಸ್ವಲ್ಪ ಇದು ನೈಟ್ ಇದು ಸೌದೆ ಒಲೆಯಲ್ಲಿ ನಾವು ಇದು ಮಾಡಿದಿತ್ತು, ಬೆಂಕಿ ಇತ್ತು, ಹಾಗಾಗಿ ಇದು ಮಾಡಿದೆ. ಸಮ ಅದನ್ನು ಕುದಿಸಿ ಹಸಿಮೆಣಸೆಲ್ಲ ಬೇಯಿತು ಅನ್ನೋವಾಗ ಈ ಥರ ಇದು ಮೀನು ಹಾಕಿಬಿಡೋದು. ಹಾಕಿ ನೋಡಿ ಒಂದು ಸಾರಿ ಹಾಕಿ ಸ್ವಲ್ಪ ಉಪ್ಪೆಲ್ಲ ಬೇಕು, ಉಪ್ಪು ಹಾಕಿ ಇಟ್ಟಿದ್ದೆ ಮೊದಲೇ ಕೊಯ್ದು ನಾನು ಮೀನಿಗೆ. ಇವಾಗ ಉಪ್ಪು ನೋಡಿ ಸ್ವಲ್ಪ ಹಾಕ್ಕೊಳ್ಬೋದು ನೀವು ಹೇಗಿದೆ ಅಂತ. ಉಪ್ಪು ಸ್ವಲ್ಪ ಮೊದಲೇ ಹಾಕಿ ಇಡ್ಬೋದು. ಈ ಥರ ಎಷ್ಟು ಕುದ್ದೆ ಸಾಕು ನೋಡಿ. ಇದಕ್ಕಿಂತ ಸ್ವಲ್ಪ ಇನ್ನೊಂದು ಸ್ವಲ್ಪ ಹೀಗೆ ಚೂರು ಹೆಚ್ಚು ಇದು ಮಾಡಬಾರ್ದು, ಅದನ್ನ ಕಲಿಸ್ಬಾರ್ದು. ಸುಮ್ಮನೆ ಬಟ್ಟೆಯಲ್ಲಿ ಹಿಡಿದು ಹಿಡಿದು ತಿರುಗಿಸಿದ್ರೂ ಆಗುತ್ತೆ. ಈ ಥರ ಇಷ್ಟಾದರೆ ಸಾಕು ನೋಡಿ. ಇವಾಗ ಉಪ್ಪೆಲ್ಲ ನೋಡಿ ಹಾಕ್ಕೊಂಡು ಇಷ್ಟೇ. ಆದರೆ ಮಾಡಿ ಒಂದು ಒಂದು ಗಂಟೆ ಬಿಟ್ಟು ತಿನ್ನಬೇಕು. ಒಲೆಯಲ್ಲಿ ಮಾಡಿದರೆ, ಸೌದೆ ಒಲೆ ಅವಕಾಶ ಇದ್ದರೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಗ್ಯಾಸಲ್ಲಿ ಮಾಡಿದರೂ ಸಹ ಚೆನ್ನಾಗಿರುತ್ತೆ, ಹಾಗೇನಿಲ್ಲ.
ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಮೀನು. ಅದಕ್ಕೆ ಈ ಥರ ವಿಡಿಯೋ ಮಾಡಿ ಒಂದು ವಿಷಯ ತಿಳಿಸೋಣ ಅಂತ ಮಾಡಿದೆ. ಇದು ನೋಡಿ, ಮಕ್ಕಳು ಚಿಕ್ಕವರಿರುವಾಗ ಸ್ವಲ್ಪ ಚಿಕ್ಕ ಚಿಕ್ಕ ಮುಳ್ಳಿರುತ್ತೆ, ಆದರೆ ತಿನ್ನಿಸಿ ಅಭ್ಯಾಸ ಮಾಡಿ. ಚಿಕ್ಕ ಚಿಕ್ಕದು ಇರುವಾಗ, ಅಂದರೆ ತುಂಬ ಚಿಕ್ಕ ಮಕ್ಕಳಿಗಲ್ಲ, ಒಂದು ಐದಾರು ವರ್ಷದ ಮೇಲೆ ತಿನ್ನಿಸಿ ಅಭ್ಯಾಸ ಮಾಡಿಸಿ. ಆವಾಗ ಅವರು ತನ್ನಷ್ಟಕ್ಕೆ ತಿನ್ನೋಕೆ ಅಭ್ಯಾಸ ಆಗುತ್ತೆ. ಐದು ಐದು ತಿಂದರೆ ಆಯಿತು, ಮುಳ್ಳು ಎಲ್ಲ ತೆಗಿತಾ ಕೂತ್ಕೊಳ್ಬೇಕು ಅಂತ ಇಲ್ಲ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು, ಎಲ್ಲ ಮೀನಿಗಿಂತ ಒಳ್ಳೆಯದಂತೆ ಇದು. ಆದರೆ ಇದು ಕುಯ್ಯೋದು ಮತ್ತು ಸ್ವಲ್ಪ ಸ್ಮೆಲ್ ಅಂತ ಯಾರು ಅಷ್ಟು ಇದು ಮಾಡಲ್ಲ, ಜಾಸ್ತಿ ತಿನ್ನೋಕ್ಕೆ ಇಷ್ಟಪಡಲ್ಲ. ಸ್ಮೆಲ್ ಅಂತ ತಿನ್ನುವಾಗ ಇರಲ್ಲ ಅದು, ಕುಯ್ಯುವಾಗ ಮಾತ್ರ. ಆಮೇಲೆ ತಿಂದ ಮೇಲೆ ಸ್ವಲ್ಪ ಕೈಯೆಲ್ಲ ಸ್ಮೆಲ್ ಬಂದಾಗ ಆಗುತ್ತೆ. ಒಂದು ಸ್ವಲ್ಪ ಅರಿಶಿನ ಜಾಸ್ತಿ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ಆದರೆ ಹೆಲ್ತ್ ನೋಡ್ಕೊಳ್ಬೇಕಲ್ವ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಎಲ್ಲ ಎಣ್ಣೆಲಿ ಫ್ರೈ ಮಾಡಿ ಎಲ್ಲ ತಿನ್ನೋದಕ್ಕಿಂತ ಈ ಥರ ಮಾಡಿ ತಿನ್ನಿ, ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. Thank you so much.